ಯೋಗೇಶ, ಯೋಗೇಶ ಅಪ್ಪ, ಯಾಕೋ ಏನೋ ರಾತ್ರಿ ಊಟ ತಿನ್ಸಿದ್ದೀನಲ್ಲೋ ಯೋಗೇಶ. ಅಣ್ಣ, ಅಣ್ಣ ಯೋಗೇಶಣ್ಣ, ನೋಡಕ್ಕ ನನ್ನ ಮಗನ್ನ ನೋಡು. ಯಾಕೆ ಸುಜಾತ, ಏನಾಗಿತ್ತೆ? ಏನಾಗಿತ್ತೋ ಏನೋ ಅಕ್ಕ, ರಾತ್ರಿ ಊಟ ತಿನ್ಸಿದ್ದೀನಿ. ಯಾಕೋ ಈ ನಡುವೆ ಎಲ್ಲ ಸಪ್ಪಗನೇ ಇರೋನು, ಏನೋ ಹೊಟ್ಟೆ ನೋವು ಹೊಟ್ಟೆ ನೋವು ಅನ್ನೋನು. ರಾತ್ರಿ ಊಟ ತಿನ್ಸಿದ್ದೀನಕ್ಕ, ಇವಾಗ ನೋಡಿದ್ರೆ ಹಿಂಗಾಗೋಗೋದಕ್ಕ, ಏನಕ್ಕ ಮಾಡೋದು? ಈ ನಡುವೆ ಅಷ್ಟು ಹಾಲು ದಪ್ಪ ಆಗಿದ್ನಲ್ಲ? ಹೂನಕ್ಕ, ದಪ್ಪ ಆಗಿದ್ನು. ಏನಕ್ಕೆ ದಪ್ಪ ಆಗಿದ್ನೋ ಏನು ಕತೆನೋ ಏನು ತಿಳಿತಾ ಇಲ್ಲಕ್ಕ, ಹಿಂಗಾಗೋಗ್ಬಿಟ್ಟದಕ್ಕ. ಎಲ್ಲ ನೋಗ್ರಿ, ಸುಮ್ಮನೆ ರಮ್ಮ, ಅಳ್ಬೇಡ. ಆ ಭಗವಂತನ ತಕೊಂಡು ಒಳ್ಳೆ ಕೆಲಸನೇ ಮಾಡೋನೆ ಸುಜಾತ. ಬೈಕೊಂಬೇಡ ನನ್ನನ್ನು, ಏನಪ್ಪ ಈ ಅಮ್ಮ ನಿಂಗೆ ಹೇಳ್ತಾಳೆ ಅಂತ. ಧೈರ್ಯವಾಗಿ ಒಂದು ಆಟದ ಹತ್ರಕ್ಕೆ ಹೋಗೋಕ್ಕಾಗಲ್ಲ, ಒಂದು ಊರಿಗೆ ಹೋಗೋಕ್ಕಾಗಲ್ಲ, ಇವನ್ನ ಬಿಟ್ಟು ಬಿಟ್ಟು ಹಾಂ ಕೂತ್ಕೊಳಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ. ಎಲ್ಲ ನೋಡ್ಕೊಳ್ಳಿ ಬಿಡ. ಆ ಭಗವಂತನ ತಕೊಂಡು ಒಳ್ಳೆ ಕೆಲಸ ಮಾಡಿದ್ನ, ಅವನಿಗೊಂದು ನರಕ ಪಾಪ. ಇವನು ವಯಸ್ಸೋರ್ಕೆಲ್ಲನೂ ಮದುವೆಗಳಾಗಿ ಮಕ್ಕಳಾದ್ವು ನೋಡಿ, ಇನ್ನ ಹಸು ಮಗು ಹಂಗೆ ಅವನೇ. ಹಂಗಿದ್ರು ನಾನು ಸಾಕ್ತಾ ಇದ್ನಿ ಅಕ್ಕ, ಸಾಕ್ತಾ ಇದ್ನಿ ನನ್ನ ಮಗನ್ನ. ನೋಡಕ್ಕ ಎಂಥ ಕೆಲಸ ಆಯ್ತು, ನಮ್ಮ ಯಜಮಾನ್ ಹೋಗಿ ಜೈಲಾಗ ಕೂತ್ಕೊಂಡವನೆ, ಇವಾಗ ನೋಡಿದ್ರೆ ಈ ಪರಿಸ್ಥಿತಿ. ಅಳ್ಬೇಡ ಸುಜಾತ, ಅಳ್ಬೇಡ, ಧೈರ್ಯ ತಕಮ್ಮ, ಧೈರ್ಯ ತಕ. ಅವನಿರೋದಕ್ಕೆ ನಾವು ಹೋಗಿದ್ದೆ ಉತ್ತಮನಮ್ಮ. ಆ ಭಗವಂತನೇನೋ ತಗೊಂಡೋಗೋನೆ, ಅದಕ್ಕೆ ಅಳ್ಬೇಡ. ನೆಮ್ಮದಿಯಾಗಿ ಏನೋ ಕಾರ್ಯ ಮಾಡ್ಬೇಕೇನೋ ಮಾಡಿ ಮುಗಿಸ್ರಮ್ಮ. ನಿಮ್ಮ ಯಜಮಾನ್ ಬರ್ತಾನೇನೋ? ಇಲ್ಲ ಅಕ್ಕ, ಹೋಗೋರು ಯಾರು? ಲಾಯರ್ನ ಕರ್ಕೊಂಡು ಹೋಗ್ಬೇಕು, ಲಾಯರಿಂದ ಹೇಳಿಸ್ಬೇಕು, ಅವೆಲ್ಲ ಮಾಡೋರು ಯಾರಕ್ಕ? ಎಲ್ಲ ಮುಗಿಸ್ಕೊಂಡು ಹೋಗಿ ಹೇಳ್ತೀನಿ. ನನಗನ್ನು ಮಾಡಬಾರ್ದು ಕೆಲಸ ಮಾಡಿಬಿಟ್ಟು ನೋಡಕ್ಕ, ಇವತ್ತು ನಮಗಿಂತ ಪರಿಸ್ಥಿತಿ ಬಂತು. ಅಳ್ಬೇಡ ಸುಮ್ಮನೆ, ಅಳ್ಬೇಡ. ನಾವಿರೋದೊಂದು ಹೆಣ್ಣು ಮಗುವ, ಅದನ್ನು ನೋಡ್ಕೊಂಡು ಕಾಲು ಹಾಕಮ್ಮ, ಕಾಲು ಹಾಕು, ಇನ್ನೇನು ಮಾಡ್ತೀಯ? ನಾನು ಊರಾಗ ಒಂದು ನಾಲ್ಕು ಜನ ಗಂಡಸ್ರು ಕೇಳ್ತೀನಿ, ಅವರು ಗುಣಿ ಗಿಣಿ ಎಲ್ಲ ರೆಡಿ ಮಾಡ್ತಾರೆ, ಮುಗಿಸಮ್ಮ. ಸುಮ್ಮನೆ ಯಾಕ ಬೇಜಾರು ಮಾಡ್ಕೊಂಡು ಇಬ್ರು ಹತ್ಕೊಂಡು ಕುತ್ಕೊಂತೀರಾ? ನಾನೇ ಬರ ಇದ್ದಿದ್ದಷ್ಟೇ ಅವನ್ಕ ಮುಗೀತು. ಏನೋ ಮುಂದೆ ಆಗೋ ಕಾರ್ಯ ನೋಡ್ರಿ, ಹತ್ಕೊಂಡು ಕುತ್ಕೊಂಡ್ರೆ ಆತದ? ಅಳ್ಬೇಡ ಸುಮ್ಮನೆ ರಮ್ಮ, ಅಳ್ಬೇಡ. ಆಗಿದ್ದಾಯ್ತು, ನಾವು ಹೇಳ್ತೀರಷ್ಟೇ ಹೋಗ್ಬಿಟ್ರು ಅಂತ. ಅವ್ರ ಕಾಯಿಸಿರೋದು ಅಷ್ಟೇ. ಅವರು ಆಯುಷ್ ಮುಗಿದ್ಮೇಲೆ ಯಾರೂ ಇರಲ್ಲ. ಎಲ್ಲ ಒಂದು ದಿವಸ ಹೋಗದೆ ಅವ್ರು ಮುಂದ್ಗೆ ಹೋದ್ರು, ನಾವು ಹಿಂದ್ಗೆ ಹೋಗೋದೆ. ಅದೇನೋ ಹೇಳ್ತಾರಲ್ಲ, ಹುಟ್ಟು ಸಹಜ ಸಾವು ಖಚಿತ ಅಂತ. ಅಳ್ಬೇಡ ಸುಮ್ಮನೆ, ಇನ್ನೇನು ಮಾಡೋಕ್ಕಾಗ್ತದೆ? ಅವನು ಹುಟ್ಟಿದಾಗಿಂದ ಹೆಂಗಿದ್ನು ಅಂತ ನೋಡ್ದಲ್ಲ ನೀನೇ. ಹಾಂ, ಅವನ ಪರಿಸ್ಥಿತಿ ಚೆನ್ನಾಗಿರಲಿಲ್ಲಮ್ಮ, ಏನು ಮಾಡ್ತೀಯಾ? ಇವಾಗ ಒಂದು ನೆಮ್ಮದಿ ಆಗೋಯ್ತು.
ಏನೋ ಹೋಗಕ್ಕ, ಆ ಆಶ್ರಮದಿಂದ ಬಂದಾಗಿಂದ ಅವನಿಗೆ ಏನೋ ನೆಮ್ಮನ್ಸ್ಕೊಂಡು ನೆಮ್ಮದಿನೇ ಇರ್ತಾರಿಲ್ಲಕ್ಕ. ಅಯ್ಯೋ ಹುಚ್ಚುಡ್ಗಿ ನೀನು, ಆವತ್ತು ನಾನು ಹೇಳ್ದೆ ಸೇರ್ಸೋಗೆ ಬೇಡಮ್ಮ, ಸೇರಿಸ್ಬೇಡಿ, ನಮ್ಮಂಗೆ ಬೇರೆಯವ್ರು ನೋಡ್ಕೊಳಲ್ಲ ಅಂತ. ಇಲ್ಲ ನೋಡ್ಕೊಂತಾರೆ, ದುಡ್ಡು ಕೊಡ್ತೀರಿ ತಿಂಗ್ಳಿಗೆ ಹತ್ತು ಸಾವಿರ ಅಂದು ಎಲ್ಲಿ ನೋಡ್ಕೊಂಡಿದ್ದವ್ರು? ನಿಮ್ಮ ಹತ್ರನೇ ಇದ್ದಿದ್ದೆ ಕಾಲಿಕ ಎಣ್ಣೆ ನೀವು ಏನೋ ಒಂದೊಂದು ಮಾಡ್ತಾಯಿದ್ರಿ. ಬೇರೆಯವ್ರು ನೋಡ್ಕೊಳಲ್ಲಮ್ಮ, ನೋಡ್ಕೊಳಲ್ಲ. ನಾನು ಯಾರ್ಕನ ಹೇಳ್ತೀನಿ, ಆ ಗುಣಿಕೆಲ್ಲ ರೆಡಿ ಮಾಡ್ತಾರೆ. ಆ, ನೋಡಮ್ಮ. ಅಕ್ಕೋ ಸುಮಕ್ಕ, ಅದೇ ನಮ್ಮ ಮುಂದಿನ ಕೆಲ್ಸಗಳು ನೋಡ್ರಕ್ಕ. ಹ್ಞೂ ನೋಡ್ಬೇಕಕ್ಕ. ಲೇ ಇವಳೇ ಅನುವ, ನೋಡು ನಿಮ್ಮ ಯಜಮಾನ್ಗೆ ಏನೋ ಫೋನ್ ಮಾಡಿ, ನಿಮ್ಮ ಯಜಮಾನ್ ಬರಲಿ. ಹ್ಞೂ ಫೋನ್ ಮಾಡಿದ್ದೀನಿ ಅಜ್ಜಿ, ಬರ್ತಾರೆ ನಮ್ಮ ಯಜಮಾನು. ಬಂದರೆ ಇನ್ನು ಯಾರವ್ರಮ್ಮ ಪಾಪ ಅವರಿಬ್ರು ಎಣ್ಣೆಂಗ್ಸ್ರು ಏನೋ ನೋಡ್ರಮ್ಮ, ಕೈ ಕೈ ಜೋಡ್ಸ್ರೇನೆ ಕೆಲಸ ಆಗೋದು, ಸುಮ್ಮನೆ ಹಾಗೆ ಸಾಧಿಸ್ಕೊಂಡಿರ್ಬೇಡ್ರಿ. ಅಯ್ಯೋ ಹಂಗೇನಿಲ್ಲ ಅಜ್ಜಿ, ಯೋಗೇಶ್ನಂದ್ರೆ ನಮಗೂ ಇಷ್ಟನೇ. ಅದೇನೋ ನೋಡ್ರಿ ಮುಂದಿನ ಕೆಲಸ. ಯೋಗೇಶ ಯಾಕ ಮಗನೇ ಇಂಥ ಕೆಲಸ ಮಾಡ್ಬಿಟ್ಟಲ್ಲ ಯೋಗಿ. ಸುಜಾತ, ಮಲ್ಲಿನ ಕರ್ಸೆ. ಎಲ್ಲಿ ಕರ್ಸೋದಕ್ಕ, ಎಲ್ಲಿ ಕರ್ಸೋದು? ಕರ್ಸೋಕ್ಕಾಗಲ್ಲಕ್ಕ, ಲಾಯರ್ನ ಕರ್ಕೊಂಡು ಹೋಗ್ಬೇಕು, ಆಗಲ್ಲ. ಹೋಗಿ ಸಮಾಧಾನ ಮಾಡಿ ಹೇಳ್ಬಿಟ್ಟು ಬರ್ತೀನಿ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ. ಅಮ್ಮ ಮಾವು, ಇದ್ಯಾಕ ಕೆಲ್ಸಕ್ಕೆ ಹೋಗ್ಲೇನಾ? ಹೋಗಿದ್ದೆ ಬಂದೆ. ಅದೇ ನಮ್ಮ ಮನು ಅವಳಲ್ಲ, ಅವ್ರ ಚಿಕ್ಕಪ್ಪನ ಮಗನು ಮಲ್ಕೊಂಡಿರ್ತವೆ ಇದ್ನಲ್ಲ ಮಾವ, ಒಬ್ಬ ಹುಡುಗನು ಹ್ಯಾಂಡಿಕ್ಯಾಪ್ಟ್ ಹುಡುಗನು. ಹ್ಞೂ ನಾನು ನೋಡ್ಕೊಂಡ್ ಬಂದೆ, ಎಳೆ ಮನೆಗೆ ಇದ್ನಲ್ಲ. ಹ್ಞೂ ಏಕ ಹುಡುಗನು ಸತ್ತೋಗ್ಬಿಟ್ಟವ್ ನಮ್ಮವ್. ಅಯ್ಯೋ ಏನಾಗಿತ್ತಂತೆ? ಏನಾಗಿತ್ತು? ರಾತ್ರಿ ಏನೋ ಊಟ ತಿನ್ಸಿದ್ರಂತೆ, ಚೆನ್ನಾಗೇ ಇದ್ನಂತೆ, ಬೆಳಗ್ಗೆ ಆಗೋ ಪುಟ್ಕೆ ಸತ್ತೋಗ್ಬಿಟ್ಟವನೆ. ಒಳ್ಳೆ ಕತೆ ಆಯ್ತಲ್ಲ ಪಾಪ. ಅದಕ್ಕೆ ಅನು ಫೋನ್ ಮಾಡಿದ್ಲು, ಬಾ ಇನ್ನ ಯಾರೂ ಇಲ್ಲ ಅಂತ. ಅದಕ್ಕೆ ನಿನ್ನ ಕರ್ಕೊಂಡು ಹೋಗೋಣ ಅಂತ ನಾನು ಬಂದೆ. ನಡಿಯಮ್ಮ ಬಾಮ್ಮ ಹೋಗೋಣ. ಅಯ್ಯಪ್ಪ ನಾನು ಬರಲ್ಲಪ್ಪ, ನಾನು ಬರಲ್ಲ ಸ್ವಾಮಿ, ಅಲ್ಲಿ ಊಟನೂ ಇಲ್ಲ, ಕೆಲ್ಸ ಕೆಲ್ಸನೂ. ಹ್ಞೂ ಮೈಯಾಗಿನ ಚರ್ಮ ಕಿತ್ತೋಗ್ಬೇಕು, ಬಿಸಿಲು ಕಾದು ಕಾದು ಅಲ್ಲಿವರೆಗೂ ಕೆಲಸ ಮಾಡ್ಕೊಂತಾರೆ ನಿಮ್ಮ ಅತ್ತೆನೂ ನಿನ್ನೆಂಡ್ರು. ನಾನು ಬರಲ್ಲಪ್ಪ, ಇಲ್ಲೇ ಸಾಯ್ತೀನಿ ಬಿಟ್ಟರೆ ನಾನು ಮಾತ್ರ ಬರಲ್ಲ. ನಿನ್ನೆಂಡ್ರು ಬೇಕಾದ್ರೆ ಇಲ್ಲಿಗೆ ಕರ್ಕೊಂಬಂದ್ಬಿಡು, ಕೂಲಿ ನಾಲಿನ ಮಾಡಿ ಸಾಕ್ತೀನಿ, ನಾನು ಮಾತ್ರ ಅಲ್ಲಿಗೆ ಬರಲ್ಲ. ಮೌ ಮಕ ನೋಡ್ಕೊಂಡ್ ಬರೀ ಬಾ ಮಾವು ಮೌ ಎಂತ ಆಗಿಯೋರ್ ಸತ್ರುನು ಓದ್ತಾರೆ, ಕಡೆ ಸತಿ ಮಕ ನೋಡಕ್ಕೆ ನೀನೇನಮ್ಮ? ನೋಡಪ್ಪ ಅವ್ರು ಯಾರೋ ಏನ್ ಕತೆನೋ ನನಗಂತೂ ತಿಳಿದು, ಅವ್ರಕ ನಂಕ ಯಾವುದೇ ಸಂಬಂಧ ಇಲ್ಲ, ನಾನು ಬರಷ್ಟಿಲ್ಲ ಆಯ್ತಾ? ನೀನು ಓದ್ತಾ ಇದೆಯಲ್ಲ ಹೋಗು. ಮೌ ಅವ್ರು ಹಂಗೆ ಜಿಪಣ ಮಾಡಿ ಮಾಡಿನೇ ಅಷ್ಟು ದುಡ್ಡು ಸಂಪಾದನೆ ಮಾಡಿರೋದಮ್ಮ ನಮ್ಮತ್ತೆ. ಮೂಸ್ಪೆಟ್ಟಿಂದು ಪಾಶ್ ಪೋಯ ಅಂತ ಹೋಗಲೇ ಹೋಗ, ಸತ್ತಾಗೆ ನಿಂದೆ ಹಾಕೊಂಡು ಹೋಗ್ತೀರೇನಾ? ಮೇಲೆ ಏಳು ಬಂಡಿ ಮುನ್ನಾಕ್ತಾರಲ್ಲೇ ಮಕ ಅಂತ ನೋಡ್ದಿರಾ? ಹೋಗ ನೀನು, ನಾವೇನ್ ಸತ್ತೋದ್ಮೇಲೆ ಏನು ತಿನ್ನಲ್ಲ, ಬದುಕಿದ್ದಾಗ ತಿನ್ಬೇಕು. ಅಯ್ಯ ನೀನು ಹೋಗಪ್ಪ, ಅಮ್ಮನ್ ಕೂಳ್ ಹಾಕಕ್ಕೆ ಸಾಯ್ತಾಳೆ, ನಾನು ಬರಲ್ಲಪ್ಪ, ನೀನ್ ಬೇಕಾರೆ ಹೋಗು, ನನ್ನನ್ನು ಮಾತ್ರ ಕೂಗ್ಬೇಡ. ಸರಿ ಬಿಡು, ನೀನು ಇಷ್ಟು ಹೇಳಿದ್ಮೇಲೆ ಬಲವಂತ ಮಾಡಲ್ಲ ನಾನು. ಪುಣ್ಯನಪ್ಪ, ಬಲವಂತ ಮಾತ್ರ ಮಾಡಬೇಡ, ನೀನು ಹೋಗು. ಅಲ್ಲ ಈ ನನ್ನ ಮಗನ್ ತಿರ್ಗಾ ತಕೊಂಡೋಗಿ ಅಲ್ಲೇ ಹಾಕ್ತೀನಿ ಅಂತ ಹೇಳ್ತಾನಲ್ಲ ಇವನು. ಹಾ ಹೋಗಪ್ಪ ಹೋಗ ಸಮಯ, ನಾನು ಬರೀಲಪ್ಪ. ಅಯ್ಯ ಹೋಗ್ಲಿ ಬಿಡುವ, ಯಾತ್ರೆ ಹಿಂಗ್ಸ್ರಿತ್ತು. ಹ್ಞೂ ನಿನ್ ಮನುಷ್ಯನ ಹೋಗೋಗೇನೋ ಮೇಲೆ ಕೊಂಡೋಗ್ತಾನ? ರಸ್ತಿ ಸಣ್ಣ ಚೆನ್ನಾಗಿ ರುಚಿ ರುಚಿಯಾಗಿ ಮಾಡ್ಕೊಂಡು ತಿಂದ್ರೆ ತಾನೇ. ಅಯ್ಯ ಅದೇನು ಜನಗಳಮ್ಮ ತೂ, ನಾನೆಲ್ಲೂ ಕಾಣಮ್ಮ, ಎಂತಂದ್ರಾಗೋ ಜಿಪ್ನ ಮಾಡ್ತಾರೆ, ತಿನ್ನೋದ್ರಾಗ ಯಾರು ಜಿಪ್ನ ಮಾಡಲ್ಲ.
ನಾನು ಹೋಗಲ್ಲಮ್ಮ, ನಾನು ಸತ್ರು ಹೋಗಲ್ಲ. ಆ ಸೊಸೆ ನಂಗೆ ಬೇಡ ಬೇಡ, ಏನೇನು ಮಾಡ್ಕೊಂಡು ಬಿಡು, ನಂಗೇನ ಬೇಕು. ಅಲ್ಲ, ನನ್ನ ಗಂಡನ ನೋಡಿ ಹತ್ತತ್ರ ಒಂದೂವರೆ ತಿಂಗಳು ಎರಡು ತಿಂಗಳು ಆಯ್ತಲ್ಲ, ಏನು ಇವನು ಪತ್ತನೇ ಇಲ್ಲಲ್ಲ, ಅದು ಎಲ್ಲಿ ಹೋಗ್ಬಿಟ್ಟು ಇವನು? ಹಾಂ, ಇನ್ನೆಷ್ಟು ಅದು ಬಸ್ತಾ ಇಟ್ಕೊಂಡಿರ್ಬೋದು ಅವನ್ನ ಇವಳು. ಏನಾಗವಳೆ ಅಂತ ನೋಡೋಣ ಅಂತ ಕೂಡ ಬರಲ್ಲ ಇವನು. ಫೋನ್ ಮಾಡಿದ್ರೆ ಫೋನೇ ಎತ್ತಲ್ಲ. ಅದೇನೋ ಒಂದು ಕಿತ ಕುಯ್ ಅಂತದೆ ತಿರ್ಗಾ ಆಪಾತದೆ, ಕುಯ್ ಅಂತದೆ ತಿರ್ಗಾ ಆಪಾತದೆ, ಬಿಜಿ ಆಗವ್ರೆ ಬಿಜಿ ಆಗವ್ರೆ ಅಂತ ಬರ್ತದೆ. ಆ ಡೈವರ್ಸ್ ಕ್ಯಾನ್ಸಲ್ ಮಾಡ್ಸೋಣ ಅಂದರೆ ಇವಳು ಕಾನೂನು ಇಲ್ದಿದ್ದು ಕಾನೂನೆಲ್ಲ ಹೇಳ್ತಾಳೆ. ಹ್ಞೂ, ಅಲ್ಲಿಗೆ ಓಡಾಡೋರು ಯಾರು ಯಾರು ಓಡಾಡೋರು? ಇನ್ನು ಇವಾಗೇನು ಎಂಟು ತಿಂಗಳೇನೋ, ಇನ್ನು ಈ ತಿಂಗಳು ಕೇಳಿದ್ರೆ ಡಿಲಿವರಿ ಆಗ್ತದೆ ಬಾಣಂತೆ. ಇನ್ನು ಅವಳು ಎಲ್ಲಿ ಓಡಾಡ್ತಾಳೆ? ಯಾ ಡೈವರ್ಸು ಕ್ಯಾನ್ಸಲ್ ಮಾಡೋದು ಬೇಡ, ಯಾವುದು ಬೇಡ ಬಿಡು, ಆರಾಮಾಗಿ ಇಟ್ಕೊಂತೀನಿ ನಾನು. ತಿನ್ನಕ್ಕ ಉಣ್ಣಕ್ಕ ಅದ ಮಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಇರ್ತೀನಿ. ಅದೇನು ಸಂಪಾದನೆ ಮಾಡಿ ಮಗನ ಕೊಡ್ತಾನೋ ಕುಟ್ಕೊಂಡು. ನನಗೆ ಅಧಿಕಾರ ಇಲ್ಲ ಅಂದ್ರೂ ನನ್ನ ಮಗನಿಗೆ ಅಧಿಕಾರ ಅದಲ್ಲ, ಸಾಕು ಬಿಡು, ಇನ್ನೇನು ಬೇಕು? ನನ್ನ ಮಗನಿಗೋಸ್ಕರ ಬದುಕ್ತಾ ಇದ್ದೆ, ಇವಾಗ ಅವನಿಗೂ ಒಂದು ದಾರಿ ಆಯಿತು, ಇನ್ನು ಏನು ಬೇಕು? ಅದೇ ಯಾಕೆ ನನಗೆ ಓದ್ತೀನಮ್ಮ ಬೆಂಗ್ಳೂರ್ಕ? ಅದೇನೇ ಇದ್ದಕ್ಕಿದ್ದಂಗೆ ಬೆಂಗ್ಳೂರ್ಗೆ ಹೋಗ್ತೀನಿ ಅಂತ ಐತಿ. ಅಯ್ಯೋ, ನಾನು ಅಳಿಗೆ ಫೋನ್ ಮಾಡಿದ್ನು, ಬಾತೆ ಅವಳು ಬೆಡ್ ರೆಸ್ಟ್ ಆಗಿರ್ಬೇಕು, ಅವಳನ್ನ ನೋಡ್ಕೊಳೋರು ಇಲ್ಲ ಅಂತ. ಲೇ, ನೀ ಬೆಳಗ್ಗೆ ನಿಮ್ಮ ಅವನು ಹೇಳಿದ್ನು ನಂಕ, ಮಗುನ ಇಲ್ಲಿಗೆ ಕರ್ಸ್ಕೊಳ್ಳಲೆ, ಇಲ್ಲೇ ನೋಡ್ಕೊಳ್ಳೋಣ ನಾವು, ಏನು ಬೇಕು ಏನು ಬೇಡ ಎಲ್ಲ ಮಾಡಿಟ್ಬಿಟ್ಟು ಚೆನ್ನಾಗಿ ನೋಡ್ಕೊಳ್ಳೋಣ. ಅಯ್ಯೋ, ಎಂಬುನ್ ಗಂಡು ಬಿಡ್ಬೇಕಲ್ಲಮ್ಮ, ಬಿಡ್ಬೇಕಲ್ಲ ಎಂಬನ್ ಗಂಡು. ನಾನು ಹೇಳಿದ್ನಿ ಇಲ್ಲಿಗೆ ಕಳ್ಸಪ್ಪ ಅಂತ, ಅವ್ನಿಗೆ ಉಸಿರೇ ಇಲ್ಲ. ಹ್ಞೂ, ಇವಾಗಿನ ಕಾಲದಾಗ ಹುಡುಗ್ರ ಹಂಗೆ ಉಸಿರೇ ಇಲ್ಲ, ಹೋಗು ಮಾತಾಡೇ ಮಾತಾಡ್ನು. ಇಲ್ಲಿ ಕಳ್ಸಪ್ಪ, ನಾವು ನೋಡ್ಕೊಂತೀರಿ, ಮನೆಗ ತುಂಬ ಜನ ಇದ್ದೀರಿ, ಮನ್ ತುಂಬ, ನೀನು ಕಳಿಸ್ಬಿಡಪ್ಪ ನಾವು ನೋಡ್ಕೊಂತೀರಿ ಅಂದ್ರೆ ಅವ್ನಿಗೆ ಉಸಿರೇ ಇಲ್ಲ, ಮಾತೇ ಅವಳು. ಅತ್ತೆ ಬಂದ್ಬಿಡತ್ತೆ ಅತ್ತೆ ಬಂದ್ಬಿಡತ್ತೆ ಅಂತ ಹೇಳ್ತಾವನೆ. ಹಾಂ, ಬಸ್ ಸ್ಟ್ಯಾಂಡಿಗೆ ಬಂದು ಬೆಂಗ್ಳೂರಿಗೆ ಬಂದು ಫೋನ್ ಮಾಡು, ನಾನು ಕಾರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್. ನಾವು ಸರಿನಪ್ಪ ಆಯಿತು ಬರ್ತೀನಿ ಹೇಳಿ ಬಸ್ ಸ್ಟ್ಯಾಂಡ್ಗೆ ಅಂತ ಹೇಳ್ದೆ. ಸರಿ, ಅಲ್ಲಿ ಚಿಕ್ಕವನೇ ಹೋಗಿ ಹೋಗು ರೆಡಿಯಾಗಿ. ಮಾವನ್ ಕೇಳ್ಬೇಡ, ಓ ಬರ್ತಾನಿರು ಮಾವನ ಕೇಳ್ಬಿಟ್ಟು ಹೋಗಿ. ಇವಾಗಿನ ಕಾಲದಾಗ ಹುಡುಗ್ರು ಹಂಗೆ ಅಮ್ಮ, ಎಂಡ್ರಿಗೆ ಬಿಟ್ಟಿರಲ್ಲ ಎಲ್ಲ ನನ್ನ ಗಂಡ ಒಂಥರ ಇರ್ತಾರ, ನಿನ್ ತಕ ನೋಡು, ನನ್ನ ಗಂಡ ಅವನಲ್ಲ ಎಂತ ಕಿಲಾಡಿ ನನ್ನ ಮಗನ. ಊರೆಲ್ಲರಿಗೂ ಪ್ರಸಾದ ಕೊಡ್ತಾ ಇದ್ಲು. ಹ್ಞೂ, ನಾನು ನಿನ್ನೆ ಸರಸ್ವತಿ ಅವ್ರ ಮಂತವ ಇದು ಅದ್ಯಾವುದೋ ಗಿಡದ ಗಿಡ ನೋಡಿದ್ನಿ ಅಲ್ಲೇ ತೋಟದ ಹತ್ರ ನಾವೊಂದು ಗಿಡ ಹಾಕ್ತಿರ್ ಕೊಡೆ ಅಂತ ನಾನು ಹೋದೆ. ಎಲ್ಲರಿಗೂ ಪ್ರಸಾದ ಕೊಡ್ತಾ ಇದ್ಲು, ಧರ್ಮಸ್ಥಳ ಪ್ರಸಾದ. ಹೋಗ್ಬಿಟ್ಟು ಬಂದವ್ರು ಇಬ್ರು. ಮತ್ತೆ ಇವನಿಲ್ಲ ಇಲ್ಲ ಅಂತ ಹೇಳ್ತಾನೆ. ಯಾವ ಬ್ಯಾಗ್ ಮುನ್ನಾಕ ನಿನ್ ತಕತ್ತೆ ಎಲ್ಲ ನಾವು ಹೋಗ್ಲಿ ಹೋಗತ್ತೆ, ನಂಗೆ ಬೇಜಾರಾಗ್ಬಿಟ್ಟದೆ. ಎಷ್ಟಂತ ಬಡ್ಕೊಳೋದತ್ತೆ, ಎಷ್ಟಂತ ಬಡ್ಕೊಳೋದು, ಯಾವ ಗಂಡು ಯಾವ ಮಕ್ಕಳು ಹೋಗತ್ತೆ. ಸರಿ, ಮಾವನ್ ಬರೋ ಪಟ್ಕೆ ರೆಡಿ ಆಗ್ತೀನಿ, ಹ್ಞೂ ಹೋಗು ರೆಡಿ ಆಗೋಗು. ಎಲ್ಲರಿಗೂ ನಮಸ್ಕಾರನಪ್ಪ. ನಾನು ಮಾತಾಡ್ಬೇಕಂತ ನಿಮ್ಮ ಹತ್ರ ಎಲ್ಲನೂ, ಹ್ಞೂ ಅದಕ್ಕೆ ಇವತ್ತೇ ಬಂದಿದ್ದೀನಿ ನಿಮ್ಮ ಜೊತೆಗೆಲ್ಲ ಮಾತಾಡೋಣ ಅಂತ. ಏನಂತಂದರೆ ಈ ಸ್ಟೋರಿ ಒಳಗೆ ಎರಡು ಕಂಟೆಂಟ್ ತೆಗ್ದಾಕಿದ್ದೀನಿ. ಯಾವ ಕಂಟೆಂಟ್ ಅಂದರೆ ಸುನಂದಿಗೆ ಜಾನವರ ಅಮ್ಮ ಮೈ ಮೇಲೆ ಬರೋದು, ಅದೊಂದು ಕಂಟೆಂಟ್ ತೆಗ್ದಾಕೈತೆ. ಆಮೇಲೆ ಚಿಕ್ಕೋನು ಅವ್ನು ಯಾರೋ ಇನ್ನೊಬ್ಬ ಕಿಡ್ನಾಪ್ ಕಿಡ್ನಾಪರ್ ಇದ್ನಲ್ಲ, ಅದು ಒಂದು ಕಂಟೆಂಟ್ ತೆಗ್ದಾಕಿ. ಯಾಕೋ ಯಾರಿಗೂ ಇಷ್ಟ ಆಗಿಲ್ಲ ಅನಿಸ್ತೈತೆ, ಹಾಂ ಅದಕ್ಕೆ ಯಾರೂ ನೋಡಿಲ್ಲ ಆ ಕಂಟೆಂಟ್ನ, ಅದಕ್ಕೆ ತೆಗೆದ್ಬಿಟ್ಟಿದ್ದೀನಿ. ಇನ್ಮೇಲೆ ಬರೀ ಫ್ಯಾಮಿಲಿ ಸ್ಟೋರಿನೇ, ದೇವರು ಅದು ಇದು ಏನೂ ಇಲ್ಲ, ಇನ್ಮೇಲೆ ಬರೀ ಫ್ಯಾಮಿಲಿ ಸ್ಟೋರಿ ಹಂಗೆ ಮಾಡಬೇಕು. ದೇವರಂತೆ ಅದು ಇದು ಎಲ್ಲ ಮಾಡಿ ಸುಮ್ಮನೆ ರಿಸ್ಕು, ಯಾರು ನೋಡಲ್ಲ ಏನೂ ಇಲ್ಲ, ಇಷ್ಟಪಡಲ್ಲ. ಏನು ಸಮಯ
ಏ ಎಲ್ಲಿ ಕಾರುಣ್ಯ?
ಏಕ
ಅದೇನೋ ಸ್ಕ್ಯಾನಿಂಗ್ ಮಾಡಿಸ್ಬೇಕಣ್ಣ, ಕಾರುಣ್ಯನ ಕರ್ಕೊಂಡು ನೀನು ಸಾಯಂಕಾಲ ಚಿಕ್ಕಬಳ್ಳಾಪುರಕ್ಕೆ ಬಾ ಅಂತನ್ವ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ.
ಎಲ್ಲ ರೂಮ್ ಆಗಿರ್ಬೇಕು. ಇದು ಅವನ ಹರ್ಷ ಫೋನ್ ಮಾಡಿದ್ನಂತೆ, ಸರೋಜಿ ಅಲ್ಲಿ ಬೆಂಗಳೂರು ಬರ್ತಾಳಂತೆ ಚೈತನ್ಯ ಅವ್ರ ಮನೆಕ.
ಹ್ಞೂ, ನಂಗೂ ಫೋನ್ ಮಾಡಿದ್ನು, ಇವಾಗ ಅಲ್ಲಿ ಆಚೆ ಇದ್ಲು ಹೋಗಮ್ಮ ಅಂತ ಹೇಳಿದ್ದೀನಿ.
ಹೋಗ್ ಬರ್ಲಿ.
ಕಾರುಣ್ಯ, ಕಾರುಣ್ಯ, ಇನ್ನೂ ರೆಡಿ ಆಗಿಲ್ಲೇನಮ್ಮ?
ಹಾ ಏನ್ ತಾತ? ಹ್ಞೂ ರೆಡಿ ಆಗ್ತೀನಿ ತಾತ. ಏ ಕಾರುಣ್ಯ ಬಳ್ಳಿ ಎರಡು ನೈಟಿಗೆ ತಕಮ್ಮ, ಈ ಡ್ರೆಸ್ಗಳು ಹಾಕೊಂಬೇಡ. ನೈಟಿಗೆ ಎರಡು ತಕೋ. ವರ್ಷ ಮೆತ್ತ ಮೆತ್ತಗೆ ಇರೋವು ತಕ, ಚೆನ್ನಾಗಿರೋವು. ಇನ್ಮೇಲೆ ಈ ಡ್ರೆಸ್ ಹಾಕೊಂಬೇಡ, ಎಂಟು ತಿಂಗಳಕ್ಕ ಬಿದ್ದದೆ, ಮಕ್ಕಳು ಅಷ್ಟು ಇದಾಗಿರ್ತದೆ. ನೀನು ಟೈಟಾಗಿ ಪ್ಯಾಂಟ್ ಹಾಕೊಂಬಿಟ್ರೆ ಹೆಂಗೆ ಅವು ಮಕ್ಳು ಉಸಿರಾಡೋದ? ನೈಟಿಗೆ ಎರಡು ತಕೋ, ಎರಡು ನೈಟಿ ತಕ್ಕೊಡ ಅವಳ್ಕ.
ಹ್ಞೂ ತಕ್ಕೊಟ್ರಾಯ್ತು ಬಿಡು.
ಹೋಗಿ ರೆಡಿ ಆಗ್ಬಿಟ್ಟು ಹೋಗ್ ಹೋಗ್ರಿ.
ತೋರಿಸ್ಬಿಟ್ಟು ಅದೇನೋ ಸ್ಕ್ಯಾನಿಂಗ್ ಮಾಡಬೇಕಂತೆ, ಇದು ಮಾಡಿಸ್ಕೊಂಡು ಕರ್ಕೊಂಬರ್ತೀನಿ.
ಹ್ಞೂ ತಿಂಗಳು ತಿಂಗ್ಳಿಗೂ ಮಾಡಿಸ್ತಾ ಇರಬೇಕು, ಇವನೇನೋ ಮಾಡ್ಸೋಕ್ಕೆ ಬಾಧೆ ಬೀಳ್ತಾನೆ.
ಹಾಗಮ್ಮ ಯಜಮಾನಪ್ಪನು ಸರೋಗ್ಬಿಟ್ಟವನೆ.
ಹಾ ಇಲ್ಲ ಇಲ್ಲ,
ಇವಾಗ ಮಾತಾಡ್ತಾ ಇತ್ತು, ನಾನೇ ಅದೇ ಕೆಲಸ ಕೇಳಿಸ್ಕೊಂಡಿರ್ತೀನಿ, ಇಲ್ಲ ಇಲ್ಲ ಅಂತ ಮಾತಾಡ್ತಾ ಇದೀಯ ನೀನು ನನ್ನ ಹತ್ರ? ಹಾಂ, ಏನು ಸಮಾಚಾರ? ಏನು ನಾಟಕ ಬೇಡ ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ಯೇನೋ? ಡ್ರಾಮಾ ಕಂಪ್ನಿ ಕಟ್ಬಿಟ್ಟಿದ್ಯಾ? ಲೇ ಎಂಥದ್ದಿಲ್ಲ, ಸುಮ್ಮನೆ ಇರಲೇ. ಯಾವ ನೀವನು ನನ್ನ ತಲ್ಕಾಯಿ ತಿಂತಾನೆ. ನಿನ್ ತಲ್ಕಾಯಿ ಏನು ಯಾಕೆ ತಿಂತಾರೆ? ನಿನ್ ತಲ್ಕಾಯಿ ಇದೆ ಕೇಕೆ ತಿನ್ನಕ ಲಚ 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 ಅಂತ. ಓಹ್, ಬಲ್ ಘಾಟಿ ಮುತ್ಕೊಂಡು ನೀನು. ವಾ, ಇವಾಗ ನೀನು ಹಿಂಗೆ ಮಾತಾಡ್ತಾ ಇದ್ರೆ ನಾನೆಲ್ಲ ದೂರ ಹೊರಟೋಗ್ಬಿಡ್ತೀನಿ ನೋಡ್ಕೊ. ಕಾಶಿಗೆ ರಾಮೇಶ್ವರ್ಕೊ ಹೋಗೋಣ ಹೋತೀಯ, ನೀನ್ ಎಂಟ್ರಿಗಳು ಇಬ್ಬರನ್ನು ಕರ್ಕೊಂಡು ಹೊರಟೋಗು.
ಅವಳ್ಯಾಕ ಹೋಗ್ಬೇಕು? ನನ್ನ ಗಂಡ ಜೊತೆಗೆ ನಾನಿಲ್ಲೇನೋ, ನಾನು ಹೋಗ್ತೀನಿ.
ಆಯಮ್ಮನ್ ಏನ್ ಮಾಡ್ತೀಯಾ? ಏ ಯಾ ಎಂಟ್ರುಗಳು ನನಗೆ ಬೇಕಾಗಿಲ್ಲೋ, ಬೇಕಾಗಿಲ್ಲ. ಎಲ್ಲ ದೇವಸ್ಥಾನ ಹತ್ರ ಅಷ್ಟು ಕಸ ಗುಡ್ಸಿ ನೀರು ಹಾಕೊಟ್ರೆ ಅವರೇ ಒಂಚೂರು ಪ್ರಸಾದ ಕೊಡ್ತಾರೆ. ಎಲ್ಲ ನಾವು ದೇವಸ್ಥಾನಗಳ ಹತ್ರ ಸೇರ್ಕೊಂಡ್ಬಿಡ್ತೀನಿ, ನಿಮ್ಮ ಹತ್ರ ಹೇಗಕ್ಕ ನಂಗೆ ಆಗಲ್ಲ. ಓ ನೀನೇನು ಎಂತ ಘಾಟಿ ಮುದ್ಕುನ ನೀನು? ಹ್ಮ್, ನೋಡಕ್ ಹಂಗಿರೋದು ನೀನು ಎಂತ ಮುದ್ಕುನ? ಲೇ ಹೋಗಲೇ ಹೋಗ. ನೀನವನ ನನ್ ಕೇಳಕ್ಕ ಯಾವನ್ ನೀನು? ನಿನ್ನ ಮಗುನ? ನಾನು ಮಗುನ? ಯಾರು ಹೇಳಿದ್ದು? ಯಾರು ಹೇಳಿದ್ದು ನೀನು ಹತ್ತು ರೂಪಾಯಿಗೆ ತಕೊಂಬಂದಿರೋದು ಸಂತೆ ಒಳಗೆ? ಹ್ಞೂ ತಂದಿದ್ಯಾ ತಂದಿದ್ಯಾ. ಇವಾಗ ಎತ್ತದ ಇರೋದು ಕಾರು, ನಾನು ಆಸ್ಪತ್ರೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಯ್ಯ ನನ್ನ ಸೊಸೆ ನಾನು ಕರ್ಕೊಂಡು ಹೋಗ್ತೀನಿ, ನೀನು ಸುಮ್ಮನೆ ಇರು. ಬೇಡ ಬೇಡ ಬೇಡ, ನನ್ನ ಮೊಮ್ಮಗನ ನಂಗೆ ಕೇಳೋ, ನೀನೇ ಕರ್ಕೊಂಬಾಣ ಅಂತ. ಯಾಕ ನಿನ್ನ ಮಗನಿಗೆ ಫೋನ್ ಮಾಡಿ ಕೇಳೋಗು.
ತಾತ ತಾತ ಬಾ ತಾತ ಹೋಗೋಣ.
ಸರಿ ನಡಿಮ್ಮ. ಲೇ ಸರೋಜಮ್ಮನಿಗೆ ಬಸ್ ಸ್ಟ್ಯಾಂಡಿಗೆ ಬಿಡ, ನಾನು ಇನ್ನೊಂದು ಗಾಡಿ ಹಾಕೊಂಡು ಹೋಗ್ತೀನಿ. ಸರೋಜಿನಿ ಹ್ಞೂ ಬಸ್ ಸ್ಟ್ಯಾಂಡಿಗೆ ಬಿಡು. ಸರಿ ನಡಿಯಮ್ಮ. ಏನೇನೋ ಮೊನ್ನೆ ಕ್ಯಾನಿಂಗ್ ಮಾಡ್ತಿರೋ ಪೇಪರ್ಗೆಲ್ಲ ಎತ್ಕೊಂಡಮ್ಮ.
ಈಗ ತಾತ ಕವರ ಯಾಕಂದ ದೊಡ್ಡನು ನಾನು ಹೇಳಿಲ್ಲೇನಾ ಅವನ ಜೊತೆಗೆ ಇರು ನೀನು ಅಂತ?
ಹ್ಞೂ ಸರಿ ನಡಿ. ಯಾತದಮ್ಮ? ಎತ್ತ ಹೋಗಿ ತಂದ್ಬಿಡು. ಬಾ ಬಾ ಬಾ. ಏನಾ ಅಕ್ಕ, ಮೊನ್ನೆ ಹುಡ್ಗಿನ ನೋಡ್ಕೊಂಬಂದ್ರಲ್ಲ, ಆ ಆ ಹುಡ್ಗಿನ ನಾನು ನೋಡ್ಬೇಕಪ್ಪ. ಈ ಸರಿ ನಾನು ಹೋಗೋಗ ಕರ್ಕೊಂಡು ಹೋಗ್ತೀನಿ ಬಿಡು. ಓ ಪಟೇಲಪ್ಪನ್ ಕೇಳಪ್ಪ, ಕರ್ಕೊಂಡೋಗು ಸಿಕ್ಕೋನ್ನ ಅಂತ. ಏ ಮೊದ್ಲೇ ನೀನು ಎಡವಟ್ಟು ರಾಮ್ನು, ಬಾಯಿ ಮುಚ್ಕೊಂಡು ಇರ್ಬೇಕು. ಇನ್ನ ಎಷ್ಟು ನೋಡ್ಬೇಕು ಹೆಣ್ಣುಗಳು ನೋಡ್ಬೇಕಂತಿದ್ಯಾ ನಿನ್ ಮಗನ್ಗ? ಇವಾಗ ಐದು ಆರು ಆದ್ವಾ, ನಂಗೇನು ಮಾಡೋಕೇನು ಬೇರೆ ಕೆಲಸ ಇಲ್ಲ ಅಂತ ಅನ್ಕೊಂಡಿದ್ಯಾ? ನಾನೇ ನಿನ್ನಂಗೆ ವಯಸ್ಸು ಹುಡುಗ್ನ? ಹೋಗೋದು ಏನನ ಒಂದೊಂದು ಎಡವಟ್ಟಿಗೆ ಮಾಡೋದು, ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು ನೀನು. ನೀನು ಒಪ್ಪಬಿಟ್ರೆ ಸಾಕೇನೋ, ನಾನು ಒಪ್ಪಬೇಡನಾ? ಏ ನೀನು ನಾನು ಒಪ್ಪೋದಲ್ಲ, ಹುಡುಗನ ಹುಡುಗಿ ಒಪ್ಪಬೇಕು, ಹುಡುಗಿನ ಹುಡುಗನ ಒಪ್ಪಬೇಕು. ಅವರಿಬ್ಬರು ಒಪ್ಪಿದ್ರೆ ಮದುವೆ ಆಯ್ತು. ಕೂತ್ಕೊಂಡೇನಮ್ಮ? ಸಾಯಂಕಾಲ ಇದ್ರು ಸಾಯಂಕಾಲನೂ ಮಾತಾಡ್ತಾ ಇರ್ತಾನೆ ನೀನು ನನ್ನ ಮಗನು. ನೀನು ಅಂತವನ ಹೋಗ್ ನೀನು, ಮುದುಕು ನೀನು, ಘಾಟಿ ಮುದುಕು ನೀನು. ಓಹೋ ಲೇ ಹೋಗಲೇ, ನಿನ್ನಂತವ್ರನ್ನ ಎಷ್ಟು ಜನ ನೋಡಿಲ್ಲ ನಾನು. ಹಾ ನೋಡ್ಬಿಟ್ಟಿದ್ದೆ ನೋಡ್ಬಿಟ್ಟಿದ್ದೆ ನೋಡ್ದೆ ನಮ್ಮ ಅಪ್ಪನ ಹುಡುಗಿನ ನೋಡಕ್ಕ ನಾನು ಓದ್ತೀನಂತಂದ್ರೆ ಹ್ಞೂ, ಬೇಡ ಅಂತಾನೆ.
ಹೌದೇನಾ?
ಹ್ಞೂ, ನೋಡ್ಕೊಂಬಂದವ್ರೆ.
ಯಾವ ಹುಡುಗಿ?
ಇಲ್ಲ, ಬರ್ಸಂದ್ರ ಬರ್ಸಂದ್ರ.
ನಂಗೂ ಮನೆಗೆ ಇನ್ನೇನು ಕೆಲಸ ಇಲ್ಲ, ನಡಿಯ ಹೋಗ್ಬಿಟ್ಟು ಬಂದ್ಬಿಡ ನಮ್ಮೆಲ್ಲಿಗ.
ಹಂಗಂತೀಯಾ?
ಯಾರು ಕೂಡ ಹೇಳ್ಬೇಡ, ಹೋಗಿ ನೋಡ್ಕೊಂಬರ ನಡಿಯ. ಹುಡುಗಿ ಹೆಂಗವಳೆ? ಅಪ್ಪ, ನಾನು ಬರಲ್ಲ ಹೋಗು. ಮೊದಲೇ ನೀನು ಎಡವಟ್ಟು ರಾಜನು. ಹ್ಞೂ, ಆಮೇಲೆ ಏನು ಹೆಚ್ಚು ಕಮ್ಮಿ ಆದರೆ ನಿಮ್ಮ ಅಪ್ಪ ನಾನು ಇಟ್ಕೊಂಡು ವಾಂಚ ಬಿಡ್ತಾನೆ.
ನೋಡ್ದ, ಎಲ್ಲರೂ ನಾನು ಎಡವಟ್ಟುಗಳನ್ನು ಎಡವಟ್ಟುಗಳನ್ನು ಅಂತಾನೆ. ಹಾಂ.
ಮುಂದುವರಿಯುವುದು.